ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ತಿಳಿದಿರುವಂತೆ ತಲಪಾಡಿಯಿಂದ ಚೆಂಗಳ ತನಕ ದೊಡ್ಡ ಹೈವೇ ಆಗ್ತಾ ಉಂಟು. ಆಗಿದೆ ಆಲ್ರೆಡಿ, ಸಾಧಾರಣವಾಗಿ ನೈಂಟಿ ಪರ್ಸೆಂಟ್ ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಬಾಕಿ ಉಂಟು. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ವದಂತಿಗಳು ಬರ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ವದಂತಿ ಬಂದಿತ್ತು, ಮೈನ್ ರೋಡಿಂದ ಟೂ ವೀಲರ್ ತ್ರೀ ವೀಲರ್ಗೆ ಅವಕಾಶ ಇಲ್ಲ ಎನ್ನುವಂಥ ಒಂದು. ನಾವೆಲ್ಲರೂ ಥಿಂಕ್ ಮಾಡಿದೆ ಅದು ಸುಮ್ಮನೆ, ಅದು ಸುಳ್ಳು ಅಂತೇಳಿ. ಆದರೆ ಈಗ ಈ ಒಂದು ವಾರ್ನಿಂಗ್ ಬೋರ್ಡಲ್ಲಿ ಮೇಲೆ ಹಾಕಲ್ಪಟ್ಟಿದೆ, ಹಾಕಿದ್ದಾರೆ. ಇದರಿಂದ ನಮಗೆ ಕನ್ಫರ್ಮ್ ಆಯಿತು, ಇದು ವದಂತಿ ಅಲ್ಲ, ಇದು ನಿಜ ವಿಷಯ ಅಂತೇಳಿ. ಹೇಗಿದ್ದರೂ ಒಂದು ದೊಡ್ಡ ಎಕ್ಸ್ಪ್ರೆಸ್ ವೇ ಎಕ್ಸ್ಪ್ರೆಸ್ ವೇಯಿಂದ ಹೋಗುವಂಥ ಜಾಸ್ತಿಯಾಗಿ ಬೈಕ್ಗಳು ಎಕ್ಸ್ಪ್ರೆಸ್ಸಿಂದ ಎಕ್ಸ್ಪ್ರೆಸ್ ಹೈವೇಯಲ್ಲಿ ಹೋಗ್ಬೋದು. ಆದರೆ ಇಲ್ಲಿ ನೋಡುವಾಗ ಬೈಕ್ಗಳು ಟೂ ವೀಲರ್ ತ್ರೀ ವೀಲರ್ ಕೈಗಾಡಿ ಎತ್ತಿನ ಗಾಡಿ ಯಾವುದು ಕೂಡ ಅವಕಾಶ ಇಲ್ಲ ಅಂತ ತಿಳಿಸಿದ್ದಾರೆ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಬಹುಶಃ ನಾಲ್ಕು ಕಾರು ಮತ್ತು ನಾಲ್ಕು ಹೆವಿ ಲಾರಿಗಳು ಬಿಟ್ಟರೆ ಬಾಕಿ ಎಲ್ಲವೂ ಸರ್ವಿಸ್ ರೋಡ್ನಿಂದಲೇ ಹೋಗುವಂಥ ಪರಿಸ್ಥಿತಿ ಬಂತು ಕೊನೆಗೂ ಕೂಡ. ಅದು ಯಾವ ರೀತಿಯ ದೊಡ್ಡ ಒಂದು ಪರಿಣಾಮ ಬೀರ್ತದೆ ಅನ್ನೋದು ಗೊತ್ತಿಲ್ಲ. ಹೈವೇ ಅಷ್ಟು ದೊಡ್ಡದು ಮಾಡಿ ಏನಾದರೂ ಹೆಲಿಕಾಪ್ಟ್ರು ಅಥವಾ ಏನಾದರೂ ವಿಮಾನ ಇಳಿಯುವಂಥ ಸಂದರ್ಭದಲ್ಲಿ ಇಳಿಲಿಕ್ಕೆ ಇರ್ಬೋದೇನೋ ಗೊತ್ತಿಲ್ಲ. ಆಗ ಬೈಕ್ಗಳು ರಿಕ್ಷಾಗಳೆಲ್ಲ ಸಿಕ್ಕಿದ್ರೆ ಅದು ಚಟ್ನಿ ಆಗ್ಬೋದು. ಅದಕ್ಕೋಸ್ಕರ ಇವುಗಳನ್ನು ಇಲ್ಲಿ ಅಲೌಡ್ ಮಾಡಲಿಲ್ಲ. ಬಹುಶಃ ತುಂಬ ಬೇಸರದ ವಿಷಯ, ಯಾಕಂದರೆ ಬೈಕ್ನವರು ಅರ್ಜೆಂಟಾಗಿ ಹೋಗುವಂಥ ಸಂದರ್ಭದಲ್ಲಿ ಮೈನ್ ರೋಡಲ್ಲಿ ಹೋಗ್ಬೋದು, ಅದು ಇನ್ನೂ ಹೋಗ್ಲಿಕ್ಕೆ ಆಗೋದಿಲ್ಲ. ಅಂದರೆ ಅಲ್ಲಿ ಹೋದರೆ ಒಂದು ವೇಳೆ ಫೈನ್ ಹಾಕಿದರೂ ಹಾಕ್ಬೋದು, ಯಾಕೆಂದರೆ ಅಲ್ಲಲ್ಲಿ ಕ್ಯಾಮರಾಗಳನ್ನು ಅಳವಡಿಸಲಾಗಿದೆ. ಮತ್ತು ಇನ್ನೊಂದು ಕೆಲವು ವದಂತಿಗಳು ಕೂಡ ಇತ್ತು, ಸ್ಪೀಡ್ ಕ್ಯಾಮರಾ ಅಂತ ಹೇಳಿ. ಎಕ್ಸ್ಪ್ರೆಸ್ ವೇ ಅಂದರೆ ಅದು ಎಕ್ಸ್ಪ್ರೆಸ್ ಅಂದರೆ ಸ್ಪೀಡ್ ಹೋಗುವಂಥದ್ದು, ಅಲ್ಲಿ ಕ್ಯಾಮರಾ ಇಟ್ಟರು ಹಣ ವಸೂಲಿ ಮಾಡಿದರೆ ಮತ್ತೆ ಅದು ಎಕ್ಸ್ಪ್ರೆಸ್ ವೇ ಯಾಕೆ, ಕಾಲ್ದಾರಿ ಸಾಕಾಗಲ್ವಾ? ಗೊತ್ತಿಲ್ಲ, ಇದು ವದಂತಿ ಎಷ್ಟು ಸತ್ಯ ಆಗ್ತದೆ ಗೊತ್ತಿಲ್ಲ. ಈಗ ನೀವೆಲ್ಲರೂ ಮಂಜೇಶ್ವರದವ್ರು ನೋಡ್ತಿದ್ರೆ, ತಲಪಾಡಿಯಿಂದ ಈಚೆ ನೋಡು ನೋಡುವವರಾದರೆ, ತಲಪಾಡಿಯಿಂದ ಆಚೆ ನೋಡುವವರಾದರೆ ತುಂಬ ಹೆಸಿ ಆಗ್ಬೋದು. ಮೈನ್ ರೋಡ್ ಎಕ್ಸ್ಪ್ರೆಸ್ ವೇ ಅಲ್ಲಿ ಬೈಕಿಗೆ ಅಲೌಡ್ ಇಲ್ಲ ಅಂತೇಳಿ. ಎಲ್ಲ ಕಡೆ ಅಲೌಡ್ ಇರ್ತದೆ, ಇಲ್ಲಿ ಮಾತ್ರ ಅಲೌಡ್ ಇಲ್ಲ. ರೂಲ್ಸ್ ಗೊತ್ತಿಲ್ಲ ಎಂಥದ್ದು ಅಂತ. ಒಂದು ಸುಂದರ ರೂಲ್ಸ್ ಬಂದಿದೆ, ಅದಕ್ಕೋಸ್ಕರ ಅಲ್ಲಿ ಅಲೌಡ್ ಇಲ್ಲ. ಎಲ್ಲ ಸರ್ವಿಸ್ ರೋಡು ರೋಡಿಂದಲೇ ಹೋಗುವಂಥ ಸಂದರ್ಭದಲ್ಲಿ ಸರ್ವಿಸ್ ರೋಡು ಎಷ್ಟು ಮಟ್ಟಿನ ಬ್ಲಾಕ್ ಆಗ್ಬೋದು, ಎಷ್ಟು ಮಟ್ಟಿನ ಅಡಚಣೆ ಆಗ್ಬೋದು ಅನ್ನೋದು ಕೂಡ ಇನ್ನೂ ಗೊತ್ತಿಲ್ಲ, ಇನ್ನು ಮುಂದಕ್ಕೆ ಗೊತ್ತಾಗ್ಬೋದು. ಅದು ತಲಪಾಡಿಯಲ್ಲಿ ಆ ಸೈಡ್ ಹಾಕಲಿಲ್ಲ, ತಲಪಾಡಿಯಿಂದ ಈಚೆ ಅಂದರೆ ಅಲ್ಲಿವರೆಗೆ ಸರ್ವಿಸ್ ರೋಡ್ ಉಂಟು. ತಲಪಾಡಿಯಿಂದ ಅಲ್ಲಿವರೆಗೂ, ತಲಪಾಡಿಯ ಕೊನೆಯವರೆಗೂ ಕೂಡ ಎಕ್ಸ್ಪ್ರೆಸ್ ವೇಯಲ್ಲಿ ಸರ್ವಿಸ್ ರೋಡ್ ಉಂಟು. ಆದರೆ ಅಲ್ಲಿ ಹಾಕಲಿಲ್ಲ ಬೋರ್ಡು, ಯಾಕೆ ಗೊತ್ತಿಲ್ಲ. ಅಲ್ಲಿವರು ನೋಡಿ ಏನಾದರೂ ನಗಾಡ್ಬೋದೇನೋ ಗೊತ್ತಿಲ್ಲ. ಆದರೆ ತುಂಬ ಈಚೆ ಬಂದು ತಲಪಾಡಿಯಿಂದ ಒಂದು ಒಂದು ಕಿಲೋಮೀಟರ್, ಒಂದೂವರೆ ಕಿಲೋಮೀಟರ್ ಈ ಕಡೆ ಬಂದಾಗ ಇಲ್ಲಿ ಆ ಬೋರ್ಡನ್ನು ಅಳವಡಿಸಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಆ ಕಡೆ ಲಾಸ್ಟಿಗೇನೆ ಹಾಕಿದ್ರೆ ಒಳ್ಳೇದಿತ್ತು, ಅಲ್ಲಿಂದ ಬರುವವರು ಸರ್ವಿಸ್ ರೋಡಿಂದ ಬರ್ಬೋದಿತ್ತು. ಆದರೆ ಅದು ಕಂಪ್ಲೀಟ್ ಅದರ ಕೆಲಸ ಆಗದಿದ್ದ ಆಗದಿರುವ ಕಾರಣದಿಂದ ಆಗಿರ್ಬೋದು ಹಾಗೆ ಬರ್ದದಲ್ಲಿ ಇಲ್ಲಿ ಮಾಡಿದ್ದು. ಇನ್ನು ಅಲ್ಲಿ ಮುಂದಕ್ಕೆ ಆಚೆ ಮಾಡ್ಬೋದು. ಆದ ಕಾರಣ ಬೈಕಲ್ಲಿ ಹೋಗುವವರು ಸ್ವಲ್ಪ ಜಾಗ್ರತೆ ವಹಿಸಿ. ಇನ್ನು ಸರ್ವಿಸ್ ರೋಡ್ನಿಂದ ಹೋದರೆ ಒಳ್ಳೆಯದು, ಇಲ್ಲದ್ರೆ ಫೈನ್ ಬಿದ್ದರೂ ಬೀಳ್ಬೋದು. ಇಷ್ಟರವರೆಗೆ ಯಾರಿಗೂ ಬೀಳಲಿಲ್ಲ, ಇನ್ನು ಬೀಳ್ತದೋ ಇಲ್ವೋ ಗೊತ್ತಿಲ್ಲ, ಅದು ಎಲ್ಲಿಯ ರೂಲ್ಸ್ ಅಂತಲೂ ಗೊತ್ತಿಲ್ಲ. ನೋಡಿ, ಆದಷ್ಟು ರಿಕ್ಷಾದವರು ಮತ್ತು ಬೈಕಿನವರು ಇಲ್ಲಿಂದ ಬಸ್ಸಿನವರು ಹೋದ ಕಡೆಯಿಂದಲೇ ಹಿಂದೆಯಿಂದ ಹೋದ್ರೆ ಆಯಿತು. ಮೈನ್ ರೋಡ್ ಮೈನ್ ರೋಡನ್ನು ಮುಟ್ಟುವುದೇ ಬೇಡ. ಬೈಕಿನವರು ಇನ್ನು ಮುಟ್ಲಿಕ್ಕಿಲ್ಲ, ಮುಟ್ಟಿದ್ರೆ ಹಣ ಜೇಬಲ್ಲಿ ಖಾಲಿ ಆಗ್ಬೋದು. ಅದಕ್ಕೋಸ್ಕರ ಕೇಳುವಾಗ ತುಂಬ ಸಂತೋಷ ಆಗ್ತದೆ, ಖುಷಿ ಆಗ್ತದೆ, ನಗಲಿಕ್ಕೆ ಬರ್ತದೆ. ಇರಲಿ, ಸಾಯ್ಲಿ. ಇನ್ನು ಮುಂದಕ್ಕೆ ಇನ್ನು ಕೂಡ ಎಕ್ಸ್ಪ್ರೆಸ್ ವೇ ಆಗ್ತಾ ಉಂಟು. ಎಕ್ಸ್ಪ್ರೆಸ್ ವೇ ಆಗಿ ಆಗಿ ಕೊನೆಗೆ ಬೈಕ್ ಅಲೌಡ್ ಇಲ್ಲ, ರಿಕ್ಷಾ ಅಲೌಡ್ ಇಲ್ಲ, ಕೊನೆಗೆ ಕಾರ್ ಅಲೌಡ್ ಇಲ್ಲ, ಕೊನೆಗೆ ಯಾವುದು ಕೂಡ ಅಲೌಡ್ ಇಲ್ಲದೆ ಬರೀ ಒಂದು ಕ್ರಿಕೆಟ್ ಆಟದ ಮೈದಾನ ಆಗದಿದ್ದರೆ ಒಳ್ಳೆಯದಂತ ನನ್ನ ಅನಿಸಿಕೆ. ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.